ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Netra Jairam. Welcome back to my channel. ಇವತ್ತಿನ ಈ ಬ್ಲಾಗ್ನಲ್ಲಿ ತರಕಾರಿಗಳನ್ನ ಗುರುತಿಸ್ತಾ ಇದ್ದಾಳೆ ನನ್ನ ಮಗಳು. ನೋಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ.
ಮೆಣಸಿನ್ಕಾಯಿ ತಿಂತೀರಾ? ತಿಂತೀರಾ? ಮೆಣಸಿನ್ಕಾಯಿ ತಿನ್ನಿ, ಮೆಣಸಿನ್ಕಾಯಿ ತಿನ್ನಿ. ಒಂದೇ ಒಂದು ಚೂರು ಚೂರು ತಿನ್ನಿ. ಆ ಆ ಆ ಆ ಆ ಆ ಆ ಆ. ಏನಾಗುತ್ತೆ ಮೆಣಸಿನ್ಕಾಯಿ ತಿಂದರೆ? ಏನಾಗುತ್ತೆ? ಖಾರ ಹೋಯ್ತು. ಮದು ಮೆಣಸಿನ್ಕಾಯಿ ತಿಂದರೆ ಏನಾಗುತ್ತಪ್ಪ? ಆಗುತ್ತಾ? ಲಾಲ ಹೆಂಗೆ ಕುಡಿತೀರಾ? ಪಾಪಂಗೆ ಹೆಂಗೆ ಕುಡಿಸ್ತೀರಾ ಲಾಲ? ಪಾಪ ಏನು ಮಾಡೋಣ? ಸೌತೆಕಾಯಿ ಅದು ಮಗಳು, ಸೌತೆಕಾಯಿ ಇದು ಸೌತೆಕಾಯಿನಾ? ಹಾಂ ಹಾಂ. ಟೊಮೆಟೊ ಟೊಮೆಟೊ ಕೊಡು. ಟೊಮೆಟೊ ಯಾವುದು? ಟೊಮೆಟೊ ಟೊಮೆಟೊ ಯಾವುದು? ತೆಕ್ಕೊಡ್ಬೇಕಮ್ಮಂಗೆ. ಇದು ಟೊಮೆಟೊ. ಹಾಂ, ಈ ಟೊಮೆಟೊನಾ? ಹಾಂ ಹಾಂ. ಈರುಳ್ಳಿ ಈರುಳ್ಳಿ ಯಾವುದು? ಯಾವುದು ಈರುಳ್ಳಿ? ತೆಕ್ಕೊಡಿ ಅಮ್ಮಂಗೆ, ಅಮ್ಮಂಗೆ ಕೊಡಿ ಈರುಳ್ಳಿ. ಕ್ಯಾರೆಟ್ ಕ್ಯಾರೆಟ್ ಯಾವುದಮ್ಮ? ಎಲ್ಲಿದೆ ಕ್ಯಾರೆಟ್? ನಿಂಬೆಹಣ್ಣು ನಿಂಬೆಹಣ್ಣು ಯಾವುದು? ಅದು ಕುಡಿ ಕುಡಿ, ನಿಂಬೆಹಣ್ಣು ಕುಡಿ ಅಮ್ಮಂಗೆ. Good girl. Beans ಯಾವುದಪ್ಪ? ಬೀನ್ಸ್ ಬೀನ್ಸ್ ಯಾವುದು ತೋರಿಸಿ. ಅದಾ ತಿಂತಾ ಇದ್ದೀರಾ ಬೀನ್ಸ್ ನೀವು? ಹೆಂಗೆ ತಿಂತೀರಾ ಬೀನ್ಸ್ನ? ಹೆಂಗೆ ಹಂಗೆ ತಿಂತೀರಾ? ಕೊಡಿ ಅಮ್ಮಂಗೆ ಒಂದು ಸ್ವಲ್ಪ ಬೀನ್ಸ್ನ. ಬೀನ್ಸ್ ತೆಕ್ಕೊಡಿ ಅಮ್ಮಂಗೆ. ಕೊಡಲ್ಲ ಏಕೆ? ಓ ಬಿದ್ದೋಯ್ತು. ಬೀನ್ಸ್ ಕೊಡಿ. ಬೀನ್ಸ್ ಯಾವುದು? ಬೀನ್ಸ್ ಯಾವುದು? ಯಾವುದು? ಹ್ಞೂ ತಿಂತೀರಾ ಅದನ್ನ? ತಿಂತೀರಾ? ಹಂಗೆ ತಿಂತೀರಾ?
ಶುಂಠಿ ಅದು ಮಗಳ, ಶುಂಠಿ ಅದು ಶುಂಠಿನಾ? ಹಾಂ, ಕೊಡಿ. ಓ, ಕ್ಯಾಪ್ಸಿಕಮ್. ಕ್ಯಾಪ್ಸಿಕಮ್ ಯಾವುದು? ಅದು ಬೀನ್ಸ್. ಕ್ಯಾಪ್ಸಿಕಮ್ ಯಾವುದು? ಯಾವುದು ಕ್ಯಾಪ್ಸಿಕಮ್ ತೋರಿಸಿ. ಕ್ಯಾಪ್ಸಿಕಮ್ ಯಾವ್ದು ತೋರಿಸಿ. ಹಂಗೆ ಮಾಡಬಾರ್ದು. ಕ್ಯಾಪ್ಸಿಕಮ್ ಯಾವ್ದು ತೋರಿಸಿ. ಅದಾ? ಇದು ಕ್ಯಾಪ್ಸಿಕಮ್ನಾ? ಇದಾ? ಹೌದಾ? Okay, good girl. ಮೆಣಸಿನ್ಕಾಯಿ, ಮೆಣಸಿನ್ಕಾಯಿ ಅಮ್ಮ ಎಲ್ಲಿದೆ ಮೆಣಸಿನ್ಕಾಯಿ? ಅದು ಮೆಣಸಿನ್ಕಾಯಿ ಕೊಡಿ. ಮೆಣಸಿನ್ಕಾಯಿ ತಿಂತೀರಾ? ಒಂಚೂರು ತಿಂತೀರಾ? ಮೆಣಸಿನ್ಕಾಯಿ ತಿಂತೀರಾ? ಹಾಂ, ತಿಂತೀರಾ? ಏನಾಗುತ್ತೆ ಮೆಣಸಿನ್ಕಾಯಿ ತಿಂದರೆ? ಹಾಂ, ಖಾರ ಖಾರ ಆಗುತ್ತಾ ಮೆಣಸಿನ್ಕಾಯಿ ತಿಂದರೆ? ಹೆಂಗೆ ಖಾರ? ಒಂಚೂರು ಒಂಚೂರು ತಿನ್ನಿ. ಹಾಂ, ಮುದ್ದು ಮುದ್ದಮ್ಮ, ಇಲ್ಲಿ ಮೆಣಸಿನ್ಕಾಯಿ ತಿಂದರೆ ಏನಾಗುತ್ತಪ್ಪ? ಹಾಂ, ಅಯ್ಯಪ್ಪ. ಎಲೆಕೋಸು ಯಾವುದು? ಹಾಂ, ಗುಡ್ ಗರ್ಲ್. ತೆಗೆದುಕೊಡಿ. ಎಲೆಕೋಸು ಯಾವ್ದು ತೆಗೆದುಕೊಡಿ. ಹಾಂ, ಇದೇನಿದು? ಎಲೆಕೋಸ್. ಹಾಂ, ಟೊಮೆಟೊ ತೊಳೆದಿಲ್ಲ, ತಿನ್ನಬಾರ್ದು. ಬೀನ್ಸ್ ತಿನ್ನಿ. ಹ್ಞೂ, ಬೀನ್ಸ್ ತಿನ್ನಿ. ಹ್ಞೂ, ತಿನ್ನಿ. ಆಲೂಗೆಡ್ಡೆ ಯಾವುದಪ್ಪ? ಆಲೂಗೆಡ್ಡೆ ಯಾವುದು? ಹ್ಞೂ, ಅದು ಆಲೂಗೆಡ್ಡೆನಾ? ಅಯ್ಯೋ, ಕೆಚ್ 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 ಕೊಡಿ ಅಮ್ಮಂಗೆ. ಹಾಂ, ಅನ್ನ ಹೆಂಗೆ ತಿಂತೀರಾ? ಅನ್ನ ಯಾವ ಥರ ತಿಂತೀರಾ? ಲಾಲ ಚಿಚ್ಚಿ ಚಿಚ್ಚಿ ಹೆಂಗೆ ತಿಂತೀರಾ? ಹೆಂಗೆ ಚಿಚ್ಚಿ ಯಾವ ಥರ ತಿಂತೀರಾ? ಹಂಗೆ. ಲಾಲ ಲಾಲ ಲಾಲ. ಅನ್ನ ಅನ್ನ ಹೆಂಗೆ ತಿಂತೀರಾ? ಹಂಗಾ? ಪಾಪಗೆ ಹೆಂಗೆ ಜೋಜೋ ಮಾಡಿಸ್ತೀರಾ? ಪಾಪಗೆ ಜೋಜೋ ಮಾಡಿಸಿ. ಹಂಗಾ? ಓ, ಪಾಪಗೆ ಊಟ ಮಾಡಿಸಿ.
ಪಾಪು ಅಳ್ತೈತೆ, ಜೋಜೋ ಮಾಡಿಸಿ ಪಾಪುನ. ಓ ಜೋಜೋ, ಪಾಪಂಗೆ ಲಾಲ ಕುಡ್ಸಲ್ವಾ? ಅನ್ನ ಊಟ ಮಾಡಿಸಲ್ವಾ ಪಾಪ? ಮೆಣಸಿನ್ಕಾಯಿ ತಿಂತೀರಾ? ತಿಂತೀರಾ ಮೆಣಸಿನ್ಕಾಯಿ? ತಿನ್ನಿ.
ಇಲ್ಲಿ ನನ್ನ ಮಗಳು ವೇರ್ ಮಾಡಿರೋ ಡ್ರೆಸ್ಸು ಮೀಶೋದು.
ಮೆಣಸಿನ್ಕಾಯಿ ತಿನ್ನಿ.
ನಿಮ್ಗೆ ಯಾರಿಗಾದ್ರು ಇಷ್ಟ ಆದರೆ ಪರ್ಚೇಸ್ ಮಾಡಬೇಕಂತ ಅನಿಸಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಖಂಡಿತವಾಗ್ಲೂ ತೊಗೊಳ್ಳಿ.
ಒಂದೇ ಒಂದು ಚೂರು ಚೂರು ತಿನ್ನಿ. ಆ ಆ ಆ ಆ ಆ ಆ ಆ ಆ.
ತುಂಬ ಅಂದರೆ ತುಂಬ ಚೆನ್ನಾಗಿದೆ ಕ್ವಾಲಿಟಿ.
ಏನಾಗುತ್ತೆ ಮೆಣಸಿನ್ಕಾಯಿ ತಿಂದರೆ?
ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ.
ಏನಾಗುತ್ತೆ? ಖಾರ. ಹೋಯ್ತು. ಮಧು, ಮೆಣಸಿನ್ಕಾಯಿ ತಿಂದರೆ ಏನಾಗುತ್ತಪ್ಪ?
Thanks for watching. Jai Shriram.
ಆಗುತ್ತಾ?